ರಾಮಲಿಂಗೇಶ್ವರ ದೇವರ ದರ್ಶನ ಮಾಡ್ಕೊಂಡು ಹೊರಗೆ ಬಂದರೆ ದೇವಸ್ಥಾನದ ಪಕ್ಕದಲ್ಲೇ ಈ ಥರ ಕಲ್ಲಿನಲ್ಲೇ ಕೆತ್ತಿದಂಥ ರಾಮನ ಮೂರ್ತಿ ಇದೆ. ನೋಡಿ, ನಿಮ್ಮ ಎದುರಿಗೆ ಕಾಣಿಸ್ತಿದೆಯಲ್ಲ, ಇದೇ ಮೂರ್ತಿ ರೂಪದಲ್ಲಿರುವಂಥ ಪಾರ್ವತಿ ದೇವಿ. ಇಲ್ಲಿ ವಿಶೇಷವಾಗಿ ಪಾರ್ವತಿ ದೇವಿಯನ್ನು ಪೂಜಿಸ್ತಾರೆ. ಅದರ ಮುಂದೆ ಲಿಂಗು ಇದೆ, ಶಿವಲಿಂಗು. ನಮಸ್ಕಾರ ಶರಣು ಶರಣಾರ್ಥಿ, welcome back to my YouTube channel. Dasharatha ಮಹಾರಾಜನ ಆಜ್ಞೆಯಂತೆ ಪ್ರಭು ಶ್ರೀರಾಮ 14 ವರ್ಷ ವನವಾಸ ಹಾಗೆ 1 ವರ್ಷ ಅಜ್ಞಾತವಾಸವನ್ನು ಕೈಗೊಳ್ತಾನೆ. ಆ 14 ವರ್ಷ ವನವಾಸ ಕೈಗೊಂಡಾಗ ಕರ್ನಾಟಕದ ಈ ಸ್ಥಳದಲ್ಲಿ ರಾಮ ವಾಸ್ತವ್ಯ ಹೂಡ್ತಾನೆ. ನಾನಿವತ್ತು ಪ್ರಭು ಶ್ರೀರಾಮನಿಂದ ಸ್ಥಾಪಿಸಿ ಪೂಜಿಸಲ್ಪಟ್ಟ ದೇವಸ್ಥಾನಕ್ಕೆ ನಿಮ್ಮನ್ನು ಕರ್ಕೊಂಡ್ಬಂದಿದ್ದೀನಿ. ನಾನಿವತ್ತು ಬಂದಿರೋದು ಬರದಿ ಬೆಟ್ಟಕ್ಕೆ. ಬರದಿ ಬೆಟ್ಟದ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ಈ ವಿಡಿಯೋದಲ್ಲಿ ಬರದಿ ಬೆಟ್ಟದ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ, ಕೊನೆವರೆಗೂ ತಪ್ಪದೆ ನೋಡಿ. ಈ ದೇವಸ್ಥಾನ ಮಾಡರೇಟ್ ಟ್ರೆಕ್ಕು, ಒಂದು 300 ಮೀಟ್ರ್ ನಡ್ಕೊಂಡು ಹೋದರೆ, ಹಾಗೆ ಈ ರೈಟ್ ಸೈಡ್ ನಿಂತ್ರ ಬೈಕ್ ತಗೊಂಡು ಮೇಲೆ ಅಲ್ಲಿ ಹೋಗ್ಬೋದು. ನಾನು ಟ್ರೆಕ್ ಮಾಡ್ಕೊಂಡು ಹೋಗ್ತಿದ್ದೀನಿ. ನಿಮಗೆ ಅಲ್ಲಿ ಮೇಲಿರೋ ದೇವಸ್ಥಾನನ ತೋರಿಸ್ತೀನಿ. ನೀವು ಈ ದೇವಸ್ಥಾನಕ್ಕೆ ಬರಬೇಕು ಅಂದರೆ ಬೆಳಗ್ಗೆನೂ ಬರ್ಬೋದು, ಸಂಜೆನೂ ಬರ್ಬೋದು. ಆದರೆ ಬೆಳಗ್ಗೆ ಬಂದರೆ ನೀವು ಸನ್ರೈಸ್ ಅಷ್ಟೇ ನೋಡ್ಬೋದು, ಆದರೆ ದೇವಸ್ಥಾನ ಓಪನ್ ಇರಲ್ಲ. ಸಂಜೆ ಬಂದರೆ ಬೇಗ, ಸ್ವಲ್ಪ ಬೇಗ ಬಂದರೆ ದೇವಸ್ಥಾನ ಓಪನ್ ಇರುತ್ತೆ. ದೇವಸ್ಥಾನ ನೋಡಿಕೊಂಡು ಆಮೇಲೆ ಸನ್ಸೆಟ್ ನೋಡ್ಬೋದು. ಆಲ್ರೆಡಿ ಈ ದೇವಸ್ಥಾನಕ್ಕೆ ಒಂದು ಮಂತ್ ಹಿಂದೆ ಬಂದಿದ್ದೆ, ದೇವಸ್ಥಾನ ಓಪನ್ ಇರಲಿಲ್ಲ. ಹಾಗೆ ಸುತ್ತಮುತ್ತಲ ವಾತಾವರಣ ನೋಡಿಕೊಂಡು ಪ್ರಕೃತಿ ಸೌಂದರ್ಯನ ಸವಿದು ಹೋಗಿದ್ದೆ. ಇವತ್ತು ಮತ್ತೆ ಬಂದಿದ್ದೀನಿ, ದೇವಸ್ಥಾನ ಓಪನ್ ಇರುತ್ತಾ ಅಂತ. ಅಲ್ಲಿರುವಂಥ ದೇವಸ್ಥಾನ ಮತ್ತು ದೇವರ ಬಗ್ಗೆ ವಿಡಿಯೋ ಮಾಡಿ ಮತ್ತೆ ನಿಮಗೆ ಅಲ್ಲಿರುವಂಥ ದೇವ್ರನ್ನ ತೋರಿಸ್ಬೇಕು ಅಂತ ಇತ್ತು, ಹಾಗಾಗಿ ಬಂದಿದ್ದೀನಿ. ನೋಡೋಣ ದೇವಸ್ಥಾನ ಓಪನ್ ಇದೆ ಇಲ್ಲ ಅಂತ. ಈ ದೇವಸ್ಥಾನ ಒಳಗೆ ಹೋಗೋಕ್ಕಿಂತ ಮುಂಚೆ ನಿಮಗೆ ಒಂದು ದೇವಸ್ಥಾನದ ಬಲಭಾಗದಲ್ಲಿ ಒಂದು ಕಲ್ಯಾಣಿ ಥರ ಕೊಳ ಸಿಗುತ್ತೆ. ಇದಕ್ಕೆಲ್ಲ ಫುಲ್ ಗೇಟ್ ಹಾಕಿ ಕ್ಲೋಸ್ ಮಾಡಿದ್ದಾರೆ, ಯಾಕಂದರೆ ಇದು ಡೀಪ್ ಇದೆ ಅಂತ ಹೇಳ್ತಾರೆ. ಇಲ್ಲಿ ಸಿಕ್ಕಾಪಟ್ಟೆ ಆಳ ಇದೆ, ಹಾಗಾಗಿ ಯಾರಾದರೂ ಬಿದ್ದರೆ ಕಷ್ಟ ಅಂತಂದು ಸುತ್ತಲಿಗೂ ಬೇಲಿ ಹಾಕಿದ್ದಾರೆ. ಇಲ್ಲೇ ನಿಂತ್ಕೊಂಡು ಈ ಕಲ್ಯಾಣಿನ ನೋಡಿ.
ಅಂತೂ ಇಂತೂ ಇವತ್ತು ದೇವಸ್ಥಾನ ಓಪನ್ ಇದೆ. ಒಳಗಿರೋಂಥ ದೇವ್ರನ್ನ ನಿಮಗೆ ತೋರಿಸ್ತೇನೆ. ದೇವಸ್ಥಾನದ ಒಳಗೆ ಹೋಗಿ 10 ಗಂಟೆ ಮೇಲೆ ಈ ದೇವಸ್ಥಾನ ಓಪನ್ ಆಗೋದು. ಸೊ ನಾನಿವತ್ತು 11 ಗಂಟೆಗೆ ಬಂದಿದ್ದೀನಿ. ಇಲ್ಲಿ ಹಾಕಿದ್ದಾರೆ ನೋಡಿ, ಬರದಿ ಬೆಟ್ಟ ಚಾರಿಟಬಲ್ ಟ್ರಸ್ಟ್ ಅಂತಂದು. ನೋಡಿ, ಇಲ್ಲಿ ಬೋರ್ಡ್ ಇದೆ, ಬರದಿ ಬೆಟ್ಟ ಚಾರಿಟಬಲ್ ಟ್ರಸ್ಟ್, ಬರದಿ ಬೆಟ್ಟ, ಮಂಡಿಗೆರೆ ಅಂಚೆ, ನೆಲಮಂಗಲ ತಾಲೂಕು, ಬೆಂಗಳೂರು. ಇದು ದೇವಸ್ಥಾನದ ಮುಖ್ಯ ದ್ವಾರ. ಇಲ್ಲಿಂದ ನೀವು ಒಳಗೆ ಹೋಗ್ಬೇಕು. ದೇವಸ್ಥಾನದ ಬಲಭಾಗದಿಂದ ಫಸ್ಟ್ನೇ ದೇವಸ್ಥಾನಕ್ಕೆ ನಾನು ಒಳಗೆ ಹೋಗ್ತಿದ್ದೀನಿ. ನಿಮ್ಮ ಎದುರಿಗೆ ಕಾಣಿಸ್ತಿದೆಯಲ್ಲ ಈ ದೇವಸ್ಥಾನ ರಾಮಲಿಂಗೇಶ್ವರ ದೇವಸ್ಥಾನ. ದೇವಸ್ಥಾನದ ಒಳಗೇನು ನಿಮಗೆ ತೋರಿಸ್ತೀನಿ. ಇದು ಹೊರಭಾಗ ದೇವಸ್ಥಾನದ. ಅಲ್ಲಿ ನೋಡಿ, ದೇವಸ್ಥಾನದ ಒಳಗೆ ಹೋಗ್ತಿದ್ದೀನಿ ಈಗ. ದೇವಸ್ಥಾನದ ಒಳಗೆ ಹೋಗಿ ನಿಮ್ಗೆ ಅಲ್ಲಿರುವಂಥ ರಾಮಲಿಂಗೇಶ್ವರ ದೇವ್ರನ್ನ ತೋರಿಸ್ತೀನಿ. ನೋಡಿ, ಈ ಥರ ಇದೆ ದೇವಸ್ಥಾನ. ಇದು ಸುಮಾರು 1000 ವರ್ಷ ಹಿಂದಿನ ದೇವಸ್ಥಾನ ಅಂತ ಹೇಳ್ತಾರೆ. ಚೋಳರ ಕಾಲದಲ್ಲಿ ಕಟ್ಟಿಸಿದ ದೇವಸ್ಥಾನ ಇದು. ಇಲ್ಲಿ ನವಗ್ರಹಗಳಿದೆ. ಹಾಗೆ ಮುಂದೆ ಬಂದರೆ ದೇವಸ್ಥಾನದ ಒಂದು ಒಳಾಂಗಣ ಒಂದು, ಮತ್ತೊಂದು ಮಧ್ಯ ಒಳಾಂಗಣ ಒಂದಿದೆ. ಆಮೇಲೆ ಕೊನೆಗೆ ಗರ್ಭಗುಡಿ ಇದೆ. ಈ ಬಾಗಿಲು ಚಿಕ್ಕ ಪುಟ್ಟ ಸಣ್ಣ ಬಾಗಿಲಿದೆ ಅದು. ದೇವಸ್ಥಾನ ಒಳಗೆ ಹೋಗೋಕ್ಕಿಂತ ಮುಂಚೆ ನಿಮಗಿಲ್ಲಿ ಷಣ್ಮುಗನ ಮೂರ್ತಿ ಸಿಗುತ್ತೆ. ಕೈ ಮುಕ್ಕೊಂಡು ಒಳಗೆ ಹೋಗ್ಬೇಕು. ನಂತರ ಎಡಭಾಗದಲ್ಲಿ ಗಣೇಶನ ವಿಗ್ರಹ ಇದೆ. ಇದು ಸಿಕ್ಕಾಪಟ್ಟೆ ಸಣ್ಣದಿದೆ ದೇವಸ್ಥಾನ ಒಳಗೆ ಗರ್ಭಗುಡಿ. ನಿಮ್ಮ ಎದುರಿಗೆ ಕಾಣಿಸುತ್ತಲ್ಲ, ಇದೇ ರಾಮಲಿಂಗೇಶ್ವರ ದೇವರು ಉದ್ಭವ ಮೂರ್ತಿ. ಈಗ ಪೂಜೆ ಆಗ್ತಿದೆ ನೋಡಿ. ದೇವಸ್ಥಾನ ಎಷ್ಟು ಚೆನ್ನಾಗಿದೆ. ಚಿಕ್ಕದಿದ್ರೂ ಚೊಕ್ಕವಾಗಿದೆ ದೇವಸ್ಥಾನ ಮಾತ್ರ. ಚೋಳರ ಕಾಲದ ದೇವಸ್ಥಾನ ಇದು. ನೋಡಿ, ಶಿವನ ಮುಂದೆ ನಂದಿ ಮೂರ್ತಿ ಇದೆ.
ರಾಮಲಿಂಗೇಶ್ವರ ದೇವರ ದರ್ಶನ ಮಾಡ್ಕೊಂಡು ಹೊರಗೆ ಬಂದರೆ ದೇವಸ್ಥಾನದ ಪಕ್ಕದಲ್ಲೇ ಈ ಥರ ಕಲ್ಲಿನಲ್ಲೇ ಕೆತ್ತಿದಂಥ ರಾಮನ ಮೂರ್ತಿ ಇದೆ.
ವಾಯುಪುತ್ರೋ ಮಹಾಬಲಃ.
ದೇವಸ್ಥಾನ ಸಿಕ್ಕಾಪಟ್ಟೆ ವಿಶಾಲವಾಗಿದೆ.
ಸಖ್ಯ
ಇಲ್ಲಿ ನೋಡಿ,
ಪಿಂಗಾಕ್ಷೋ ಅಮಿತ ವಿಕ್ರಮಃ.
ಒಂದು ದೇವಸ್ಥಾನ ನೋಡ್ಕೊಂಡು ಮತ್ತೊಂದು ಬಂದರೆ ಇನ್ನೊಂದು ದೇವಸ್ಥಾನ ಸಿಗುತ್ತೆ, ಅದು ಪಾರ್ವತಿ ದೇವಸ್ಥಾನ. ಹಾಗೆ ಅದ್ರ ಹಿಂದ್ಗಡೆ ಅಲ್ಲಿ ಕಾಣಿಸುತ್ತಲ್ಲ, ಅದು ಆಂಜನೇಯನ ದೇವಸ್ಥಾನ. ನಾನೀಗ ಪಾರ್ವತಿ ದೇವಸ್ಥಾನಕ್ಕೆ ಒಳಗೆ ಹೋಗ್ತಿದ್ದೀನಿ, ನಿಮಗೆ ಅಲ್ಲಿರೋ ದೇವ್ರನ್ನ ತೋರಿಸ್ತೀನಿ. ದೇವಸ್ಥಾನದ ಹೊರಭಾಗ ಹೀಗಿದೆ ನೋಡಿ. ನಾನೀಗ ನಿಮಗೆ ದೇವಸ್ಥಾನದ ಒಳಗೆ ಪಾರ್ವತಿ ದೇವಿಯನ್ನು ತೋರಿಸ್ತೀನಿ ನೋಡಿ. ನಿಮ್ಮ ಎದುರಿಗೆ ಕಾಣಿಸ್ತಿದೆಯಲ್ಲ, ಇದೇ ಮೂರ್ತಿ ರೂಪದಲ್ಲಿರುವಂಥ ಪಾರ್ವತಿ ದೇವಿ. ಇಲ್ಲಿ ವಿಶೇಷವಾಗಿ ಪಾರ್ವತಿ ದೇವಿಯನ್ನು ಪೂಜಿಸ್ತಾರೆ. ಅದರ ಮುಂದೆ ಲಿಂಗು ಇದೆ, ಶಿವಲಿಂಗು. ನೋಡಿ ದೇವಸ್ಥಾನ, ಚೋಳರ ಕಾಲದ ದೇವಸ್ಥಾನ ಹೇಗಿದೆ ಇದು. ಈ ದೇವಸ್ಥಾನದಲ್ಲಿ ಇನ್ನೊಂದು ವಿಶೇಷ ಅಂದರೆ ಪಾರ್ವತಿ ದೇವಿಯ ಮೂರ್ತಿ ಎದುರಿಗೆ ನಂದಿನೂ ಇದೆ. ಎಲ್ಲ ದೇವಸ್ಥಾನಗಳಲ್ಲಿ ಶಿವನ ಮುಂದೆ ಇರುತ್ತೆ. ಹಾಗೆ ಇಲ್ಲಿ ಯಾಕೆ ಇದೆ ಅಂದರೆ ಅಲ್ಲಿ ಮುಂದೆ ಶಿವಲಿಂಗ ಇದೆ. ಅಲ್ಲಿ ಪಾರ್ವತಿ ದೇವಿಯ ಕೆಳಭಾಗದಲ್ಲಿ ಸ್ವಲ್ಪ ದೇವರ ದರ್ಶನ ಮಾಡಿಕೊಂಡು ಮತ್ತೆ ಹೊರಗೆ ಬಂದರೆ ಶಿವ ಮತ್ತು ಪಾರ್ವತಿ ದೇವರ ಹಿಂಭಾಗದಲ್ಲಿ ಒಂದು ದೇವಸ್ಥಾನ ಇದೆ. ಅದು ಶ್ರೀ ರಾಮಾಂಜನೇಯ ದೇವಸ್ಥಾನ ಇದು. ನಿಮಗೆ ತೋರಿಸ್ತೇನೆ ಇಲ್ಲಿ ದೇವಸ್ಥಾನನ. ಇಲ್ಲಿ ನೋಡಿ, ಇಲ್ಲಿ ಕಾಣ್ತಿದೆಯಲ್ಲ, ಇದು ಶ್ರೀ ರಾಮಾಂಜನೇಯ ದೇವಸ್ಥಾನ. ಈ ರಾಮಾಂಜನೇಯ ದೇವಸ್ಥಾನದ ಮುಂದೆನೂ ಲಿಂಗ ಇದೆ.
ಈ ದೇವಸ್ಥಾನವನ್ನು ಚೋಳರು ಒಂದೇ ರಾತ್ರಿಯಲ್ಲಿ ಕಟ್ಟಿಸಿದ್ರು ಅಂತ ಹೇಳ್ತಾರೆ. ಈ ದೇವಸ್ಥಾನನ, ಈ ಮೂರು ದೇವಸ್ಥಾನನ, ರಾಮಲಿಂಗೇಶ್ವರ ದೇವರು, ಹಾಗೆ ಪಾರ್ವತಿ ದೇವಸ್ಥಾನ, ಹಾಗೆ ಇದು ಆಂಜನೇಯ ದೇವಸ್ಥಾನ. ಈ ದೇವಸ್ಥಾನ ಪ್ರತಿ ಸೋಮವಾರ ಬೆಳಗ್ಗೆ 10ರಿಂದ 2 ಗಂಟೆವರೆಗೂ ಓಪನ್ ಇರುತ್ತೆ. ಇನ್ನುಳಿದ ದಿನಗಳಲ್ಲಿ ಈ ದೇವಸ್ಥಾನ ಓಪನ್ ಇರಲ್ಲ. ಬೆಳಗ್ಗೆ ಬೇಗ ಬಂದು ಅರ್ಚಕರು ಪೂಜೆ ಮಾಡಿ ಹೋಗಿರ್ತಾರೆ, ಮತ್ತೆ ಲಾಕ್ ಮಾಡಿರ್ತಾರೆ ದೇವಸ್ಥಾನನ. ನೀವು ಮತ್ತೆ ದೇವ್ರ ದರ್ಶನ ಮಾಡಬೇಕು ಅಂದರೆ ಅರ್ಚಕರಿಗೆ ಕಾಲ್ ಮಾಡಿ, ಫೋನ್ ಮಾಡಿ ಹೇಳಿದರೆ ಬಂದು ದೇವಸ್ಥಾನದ ಬಾಗಿಲು ತೆಗೆದು ಪೂಜೆ ಮಾಡ್ತಾರೆ ದೇವ್ರದ್ದು. ನೀವು ದರ್ಶನ ಮಾಡ್ಬೋದು ದೇವ್ರ ದರ್ಶನ. ಅವಾಗ ದೇವಸ್ಥಾನದ ದರ್ಶನ ಮಾಡ್ಕೊಂಡು ಹೊರಗೆ ಬಂದರೆ ದೇವಸ್ಥಾನದ ಹಿಂಭಾಗದಲ್ಲಿ ಒಳ್ಳೆ ವಾತಾವರಣ ಇದೆ. ನೀವು ಇಲ್ಲಿ ಬಂದು ಫ್ಯಾಮಿಲಿ ಸಮೇತ ಬಂದು ಸಮಯನ ಕಳಿಬೋದು. ಸುತ್ತಲೂ ನೇಚರ್ ಇದೆ, ಅದ್ರ ಮಧ್ಯೆ ಈ ದೇವಸ್ಥಾನ ಇದೆ. ದೇವಸ್ಥಾನಕ್ಕೆ ಬಂದಾಗ ಆಲ್ಮೋಸ್ಟು ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಿ, ಪ್ಲಾಸ್ಟಿಕ್ ಇಲ್ದಂಗೆ ದೇವಸ್ಥಾನಕ್ಕೆ ಬರೋಕ್ಕೆ ಪ್ರಯತ್ನ ಪಡಿ. ದಯವಿಟ್ಟು ಇನ್ ಕೇಸ್ ಪ್ಲಾಸ್ಟಿಕ್ ತಂದರೆ ಅದನ್ನು ಮತ್ತೆ ವಾಪಸ್ ತಗೊಂಡೋಗಿ. ದೇವಸ್ಥಾನದ ಎಡಭಾಗದಿಂದ ಸ್ವಲ್ಪ ಕೆಳ ಬಂದಿದ್ದೀನಿ. ಕೆಳ ಬಂದರೆ ಇಷ್ಟು ವಾತಾವರಣ ಹಿಂಗಿದೆ. ನೀವು ಫ್ಯಾಮಿಲಿ ಸಮೇತನೂ ಬರ್ಬೋದು ಇಲ್ಲಿಗೆ, ಒಳ್ಳೆ ಸಮಯ ಕಳಿಬೋದು ಫ್ಯಾಮಿಲಿ ಸಮೇತ ಬಂದರೆ. ಒಳ್ಳೆ ವ್ಯೂ ಪಾಯಿಂಟು ಇಲ್ಲಿ ನಿಂತ್ಕೊಂಡು ನೋಡಿದರೆ. ನಾನು ಇಲ್ಲಿವರೆಗೂ ನಿಮಗೆ ಮಾಹಿತಿ ಕೊಟ್ಟಿದ್ದು ಬರದಿಯ ರಾಮಲಿಂಗೇಶ್ವರ ದೇವಸ್ಥಾನದ ಬಗ್ಗೆ. ಈ ದೇವಸ್ಥಾನ ಬೆಂಗಳೂರಿಂತ ಸುಮಾರು 50 ಕಿಲೋಮೀಟರ್ ದೂರದಲ್ಲಿದೆ. ನೆಲಮಂಗಲದಿಂದ ಸುಮಾರು 12 ಕಿಲೋಮೀಟರ್ ದೂರದಲ್ಲಿದೆ. ನೀವು ನೆಲಮಂಗಲದಿಂದ ದೊಡ್ಡಬಳ್ಳಾಪುರ ರೂಟ್ನಲ್ಲಿ ಬಂದರೆ ಈ ದೇವಸ್ಥಾನ ಸಿಗುತ್ತೆ ನಿಮಗೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಆ ರಾಮಲಿಂಗೇಶ್ವರ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನನ್ನ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.